ನಾವು ಪರಮಗುರು ಚರಣ ಸನ್ನಿಧಿಯಲ್ಲಿ ಎಂಬ ಗ್ರಂಥವನ್ನು ಅಧ್ಯಯನ ಮಾಡ್ತಾ ಇದ್ದೀವಿ. ಅದರಲ್ಲಿ ಇದುವರೆಗೂ ಈ ಮಾರ್ಗಕ್ಕೆ ಅಗತ್ಯವಾದ ನಾಲ್ಕು ಸಾಧನಗಳಲ್ಲಿ ವಿವೇಕ, ವೈರಾಗ್ಯ, ಸದಾಚಾರ ಎಂಬ ವಿಚಾರದ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಇವತ್ತು ನಾವು ನಾಲ್ಕನೆಯ ಸಾಧನವಾದ ಪ್ರೇಮ, ಇದರಲ್ಲಿ ಏನು ವಿಚಾರವನ್ನು ನಮಗೆ ತಿಳಿಸ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಸಾಧನಗಳಲ್ಲೆಲ್ಲ ಪ್ರೇಮವು ಅತ್ಯಂತ ಮುಖ್ಯವಾದುದು. ಏಕೆಂದರೆ ಒಬ್ಬನಲ್ಲಿ ಇದು ಸಾಕಾದಷ್ಟು ಪ್ರಬಲವಾಗಿದ್ದರೆ ಇತರ ಸಾಧನಗಳನ್ನು ಹೊಂದುವುದಕ್ಕೆ ಅವನನ್ನು ಪ್ರೇರೇಪಿಸುತ್ತದೆ. ಇದೊಂದು ಇಲ್ಲದೆ ಉಳಿದ ಸಾಧನಗಳೆಲ್ಲವೂ ಇದ್ದರೂ ಸಾಲದು. ಅನೇಕರು ಈ ಸಾಧನವನ್ನು ಜನನ ಮರಣ ಚಕ್ರದಿಂದ, ಅಂದರೆ ಜನನ ಮರಣ ರೂಪವಾದ ಸಂಸಾರ ಬಂಧನದಿಂದ ಬಿಡಿಸಿಕೊಳ್ಳಬೇಕೆಂಬ ತೀವ್ರ ಆಸೆ ಎಂಬುದಾಗಿಯೂ, ದೇವರೊಡನೆ ಐಕ್ಯವಾಗಬೇಕೆಂದು ಆಸೆ ಎಂಬುದಾಗಿಯೂ ವರ್ಣಿಸುತ್ತಾರೆ. ಆದರೆ ಅದನ್ನು ಹಾಗೆ ಹೇಳುವುದರಲ್ಲಿ ಸ್ವಾರ್ಥತೆಯ ಧ್ವನಿ ಇದೆ. ಅಲ್ಲದೆ ಈ ಸಾಧನದ ಒಂದು ಅಂಶವನ್ನು ಮಾತ್ರ ಹೇಳಿದಂತಾಗುತ್ತದೆ. ಅದನ್ನು ಆಶೆ ಎಂದು ಹೇಳುವುದು ಅಷ್ಟು ಯುಕ್ತವಲ್ಲ. ದೃಢವಾದ ಇಚ್ಛೆ, ಸಂಕಲ್ಪ, ಪ್ರತಿಜ್ಞೆ ಎಂದು ಹೇಳಬಹುದು. ಇದು ಫಲಕಾರಿಯಾಗಬೇಕಾದರೆ ಬೇರೆ ಯಾವ ಭಾವನೆಗೂ ಅವಕಾಶವಿಲ್ಲದ ಹಾಗೆ ಈ ಇಚ್ಛೆಯು ನಿನ್ನ ಪೂರ್ಣ ಸ್ವಭಾವವನ್ನು ಆವರಿಸಬೇಕು. ಅದು ದೇವರಲ್ಲಿ ಐಕ್ಯವಾಗಬೇಕೆಂಬ ಇಚ್ಛೆ ಎಂಬುದೇನೋ ನಿಜ. ಆದರೆ ಹಾಗೆ ಆಗಬೇಕು ಎಂಬುದು ನೀನು ಬೇಜಾರನ್ನು, ಕಷ್ಟವನ್ನು ತಪ್ಪಿಸಿಕೊಳ್ಳಬೇಕೆಂದಲ್ಲ. ಭಗವಂತನಲ್ಲಿ ನಿನಗಿರುವ ಪೂರ್ಣ ಪ್ರೇಮದಿಂದ ಪ್ರೇಮದಿಂದ ಅವನಂತೆ ಮತ್ತು ಅವನೊಂದಿಗೆ ನೀನು ಕಾರ್ಯ ಮಾಡುವುದಕ್ಕೋಸ್ಕರ, ಅವನು ಪ್ರೇಮ ಮೂರ್ತಿಯಾಗಿರುವುದರಿಂದ ಅವನಲ್ಲಿ ಐಕ್ಯವಾಗಬೇಕಾದರೆ ನೀನೂ ಸಹ ಅಸ್ವಾರ್ಥತೆಯಿಂದ, ಪ್ರೇಮದಿಂದ ಪೂರಿತನಾಗಬೇಕು. ದಿನಚರ್ಯೆಯಲ್ಲಿ ಇದಕ್ಕೆ ಎರಡು ಅರ್ಥಗಳಿವೆ. ಮೊದಲನೆಯದು, ಚೇತನವುಳ್ಳ ಯಾವ ಪ್ರಾಣಿಗೂ ನೀನು ಹಿಂಸೆಯನ್ನುಂಟು ಮಾಡದಂತೆ ಎಚ್ಚರಿಕೆಯಿಂದ ಇರಬೇಕು. ಎರಡನೆಯದು, ಸಹಾಯ ಮಾಡುವುದಕ್ಕೆ ಸಮಯ ದೊರೆಯುವುದೇ ಎಂದು ಯಾವಾಗಲೂ ಎದುರು ನೋಡುತ್ತಿರಬೇಕು. ಮೊದಲು ಹಿಂಸೆಯನ್ನು ಮಾಡದಿರುವುದು. ಪ್ರಪಂಚದಲ್ಲಿ ಎಲ್ಲ ಪ್ರಪಂಚದಲ್ಲಿ ಉಳಿದ ಎಲ್ಲ ಕಾರ್ಯಗಳಿಗಿಂತಲೂ ಹೆಚ್ಚು ಕೆಡುಕನ್ನುಂಟು ಮಾಡುವ ಪಾಪತ್ರಯಗಳು ಮೂರಿವೆ: ಪರನಿಂದೆ, ಪರಹಿಂಸೆ ಮತ್ತು ಮೂಢಭಕ್ತಿ. ಏಕೆಂದರೆ ಇವು ಪ್ರೇಮಕ್ಕೆ ಭಂಗವನ್ನು ಉಂಟು ಮಾಡುವ ಪಾಪಗಳು. ಭಗವತ್ ಪ್ರೇಮದಿಂದ ಪೂರಿತನಾಗಬೇಕೆಂಬ ಮನುಷ್ಯನು ಈ ಮೂರು ಪಾಪಗಳಿಗೆ ಸಿಕ್ಕದಂತೆ ಎಚ್ಚರಿಕೆಯುಳ್ಳವನಾಗಿರಬೇಕು. ಪರನಿಂದೆಯಿಂದ ಏನಾಗಬಹುದೆಂಬುದನ್ನು ನೋಡು. ಮೊದಲು ಕೆಟ್ಟ ಯೋಚನೆಯಿಂದ ಅದು ಪ್ರಾರಂಭವಾಗುತ್ತದೆ. ಆ ಕೆಟ್ಟ ಯೋಚನೆಯೇ ಒಂದು ಪಾಪ. ಏಕೆಂದರೆ ಪ್ರತಿಯೊಬ್ಬನಲ್ಲಿಯೂ ಪ್ರತಿಯೊಂದರಲ್ಲಿಯೂ ಒಳ್ಳೆಯದು ಕೆಟ್ಟದ್ದು ಎರಡೂ ಇವೆ. ನಮ್ಮ ಯೋಚನಾ ಶಕ್ತಿಯಿಂದ ಇವುಗಳಲ್ಲಿ ಯಾವ ಒಂದನ್ನಾದರೂ ನಾವು ಬಲಪಡಿಸಬಹುದು. ಈ ರೀತಿಯಲ್ಲಿ ಭಗವತ್ ಸಂಕಲ್ಪಕ್ಕೆ ಸಹಾಯ ಮಾಡಬಹುದು ಅಥವಾ ಅಡ್ಡಿ ಮಾಡಬಹುದು. ಭಗವಂತನ ಇಚ್ಛೆಯನ್ನು ನೆರವೇರಿಸುವುದು ನೆರವೇರಿಸಬಹುದು ಅಥವಾ ಅದನ್ನು ಎದುರಿಸಬಹುದು. ಇನ್ನೊಬ್ಬ ಮನುಷ್ಯನಲ್ಲಿರುವ ಕೆಟ್ಟದ್ದನ್ನು ಯೋಚಿಸುವುದರಿಂದ ನೀನು ಏಕಕಾಲದಲ್ಲಿ ಮೂರು ಕೆಟ್ಟ ಕೆಲಸಗಳನ್ನು ಮಾಡುತ್ತೀಯೆ. ಒಂದು, ನಿನ್ನ ಸುತ್ತಲೂ ಇರುವ ಆವರಣವನ್ನು ಸತ್ ಸಂಕಲ್ಪದಿಂದ ತುಂಬುವುದಕ್ಕೆ ಬದಲು ದುಷ್ಟ ಸಂಕಲ್ಪದಿಂದ ತುಂಬುತ್ತೀಯೆ. ಈ ರೀತಿ ಪ್ರಪಂಚದ ದುಃಖವನ್ನು ಹೆಚ್ಚಿಸುತ್ತೀಯೆ. ಎರಡು, ನೀನು ಯೋಚಿಸುವಂತಹ ಕೆಡುಕು ಆ ಮನುಷ್ಯನಲ್ಲಿ ಇದ್ದರೆ ನೀನು ಅದಕ್ಕೆ ಪೋಷಣೆಯನ್ನು ಕೊಟ್ಟು ಅದನ್ನು ಬಲಪಡಿಸುತ್ತೀಯೆ. ಈ ರೀತಿ ನಿನ್ನ ಸೋದರನನ್ನು ಉತ್ತಮ ಸ್ಥಿತಿಗೆ ತರುವುದರ ಬದಲು ನೀಚ ಸ್ಥಿತಿಗೆ ತರುತ್ತೀಯೆ. ಆದರೆ ಸಾಧಾರಣವಾಗಿ ಆ ಕೆಡುಕು ಅವನಲ್ಲಿರುವುದಿಲ್ಲ. ನೀನು ಇದೆಯೆಂದು ನಿಷ್ಕಾರಣವಾಗಿ ಭಾವಿಸುತ್ತೀಯೆ. ಆಗ ನೀನು ಮಾಡಿದ ಕೆಟ್ಟ ಯೋಚನೆಯು ನಿನ್ನ ಸೋದರನನ್ನು ತಪ್ಪು ದಾರಿಗೆ ಎಳೆಯುತ್ತದೆ. ಏಕೆಂದರೆ ಅವನು ಇನ್ನೂ ಪೂರ್ಣನಲ್ಲದಿದ್ದರೆ ನಿನ್ನ ಯೋಚನೆಯಂತೆ ಅವನನ್ನು ಕೆಟ್ಟವನನ್ನಾಗಿ ಮಾರ್ಪಡಿಸಬಹುದು. ಮೂರು, ನಿನ್ನ ಮನಸ್ಸನ್ನು ಸತ್ಸಂಕಲ್ಪಗಳಿಂದಲ್ಲದೆ ದುಸ್ಸಂಕಲ್ಪಗಳಿಂದ ತುಂಬುತ್ತೀಯೆ. ಇದರಿಂದ ನಿನ್ನ ಸ್ವಂತ ಅಭಿವೃದ್ಧಿಗೆ ಅಡ್ಡಿ ಮಾಡಿಕೊಳ್ಳುತ್ತೀಯೇ ಮತ್ತು ನಿನ್ನನ್ನು ನೋಡಬಲ್ಲವರಿಗೆ ನೀನು ಸುಂದರವಾದ ಮತ್ತು ವಿಶ್ವಾಸಕ್ಕೆ ಪಾತ್ರನಾದ ಮನುಷ್ಯನಾಗಿರುವುದಕ್ಕೆ ಬದಲು ಕುರೂಪಿಯಾದ ಮತ್ತು ಇತರರಿಗೆ ಕೆಡುಕನ್ನು ಮಾಡುವ ಮನುಷ್ಯನಾಗಿ ಮಾರ್ಪಾಡು ಆಗುತ್ತೀಯೆ. ಪರದೂಷಕ ಪರದೂಷಕನು ತನಗೂ ಮತ್ತೊಬ್ಬನಿಗೂ ಹೀಗೆ ಕೆಡುಕನ್ನು ಮಾಡಿ ಅಷ್ಟರಲ್ಲಿ ತೃಪ್ತಿ ಹೊಂದದೆ ಇತರರನ್ನೂ ಸಹ ತನ್ನ ಪಾಪಕೃತ್ಯದಲ್ಲಿ ಸಹೋದ್ಯೋಗಿಗಳನ್ನಾಗಿ ಮಾಡುವುದಕ್ಕೆ ತನ್ನ ಸರ್ವಶಕ್ತಿಯಿಂದಲೂ ಪ್ರಯತ್ನಿಸುತ್ತಾನೆ. ತನ್ನ ಚಾಡಿಯನ್ನು ಅವರು ನಂಬುವರೆಂದು ಕೋರಿ ಅದರಿಂದ ತನ್ನ ಕೆಟ್ಟ ಕಥೆಯನ್ನು ಅವರಿಗೆ ಹೇಳುತ್ತಾನೆ.
ಆಗ ಅವರೆಲ್ಲರೂ ಸೇರಿ ಒಟ್ಟಿಗೆ ತಮ್ಮ ಕೆಟ್ಟ ಸಂಕಲ್ಪವನ್ನು ಆ ಬಡಪಾಯಿಯ ಮೇಲೆ ಸುರಿಸುತ್ತಾರೆ. ಇದು ಪ್ರತಿ ಇದು ಪ್ರತಿದಿನವೂ ನಡೆಯುತ್ತದೆ, ಒಬ್ಬನಿಂದಲ್ಲ, ಸಹಸ್ರಾರು ಮಂದಿಯಿಂದ. ಇದು ಎಷ್ಟು ನೀಚವಾದ ಮತ್ತು ಘೋರವಾದ ಪಾಪವೆಂಬುದು ನಿನಗೆ ಕಂಡುಬಂದಿತೆ. ಇದನ್ನು ನೀನು ಸಂಪೂರ್ಣವಾಗಿ ಬಿಡಬೇಕು. ಎಂದಿಗೂ ಇನ್ನೊಬ್ಬರ ವಿಷಯದಲ್ಲಿ ಕೆಡುಕನ್ನು ಹೇಳಬೇಡ. ಅವರ ವಿಚಾರವಾಗಿ ಯಾರಾದರೂ ಕೆಟ್ಟದ್ದನ್ನು ಹೇಳಲು ಆರಂಭಿಸಿದರೆ ನೀನು ಕಿವಿಗೊಡಬೇಡ. ಇದಕ್ಕೆ ಬದಲು ಅವರಿಗೆ ಬಹಳ ನಯವಾಗಿ ಈ ರೀತಿ ಉತ್ತರ ಕೊಡು. ಪ್ರಾಯಶಃ ಇದು ನಿಜವಲ್ಲ. ಒಂದು ವೇಳೆ ನಿಜವಾಗಿದ್ದರೂ ಅದನ್ನು ಆಡದೇ ಇರುವುದು ಒಳ್ಳೆಯದು. ಇನ್ನು ಆ ಮೂರು ಪಾಪ ಕಾರ್ಯಗಳಲ್ಲಿ ಪರಹಿಂಸೆ. ಇನ್ನು ಹಿಂಸೆಯ ಅಥವಾ ಕ್ರೌರ್ಯದ ವಿಚಾರ. ಇದು ಎರಡು ತರಹವಾದುದು: ತಿಳಿದು ಮಾಡುವುದು, ತಿಳಿಯದೆ ಮಾಡುವುದು. ತಿಳಿದು ಮಾಡುವ ಹಿಂಸೆ ಎಂದರೆ ಉದ್ದೇಶಪೂರ್ವಕವಾಗಿ ಒಂದು ಪ್ರಾಣಿಗೆ ಹಿಂಸೆಯನ್ನುಂಟು ಮಾಡುವುದು. ಇದು ಮನುಷ್ಯನ ಸ್ವಭಾವವಲ್ಲ, ಪೈಶಾಚ ಸ್ವಭಾವ. ಮನುಷ್ಯನ ಇಂತಹ ಕೆಲಸವನ್ನು ಮಾಡಲಾರನೆಂದು ಮನುಷ್ಯನು ಇಂತಹ ಕೆಲಸವನ್ನು ಮಾಡಲಾರನೆಂದು ನೀನು ಹೇಳಬಹುದು. ಆದರೆ ಹಿಂದೆ ಅನೇಕ ಸಾರಿ ಮನುಷ್ಯರು ಹೀಗೆ ಮಾಡಿದ್ದಾರೆ, ಈಗಲೂ ದಿನವಹಿ ದಿನವಹಿ ಮಾಡುತ್ತಿದ್ದಾರೆ. ಇನ್ಕ್ವಿಸಿಟರ್ಸ್ ಎಂಬ ಕ್ಯಾಥೋಲಿಕ್ ಪಾದ್ರಿಗಳು ಮಾಡಿದರು. ಅನೇಕ ಮತಾಭಿಮಾನಿಗಳು ತಮ್ಮ ಮತದ ಹೆಸರಲ್ಲಿ ಹಾಗೆ ಮಾಡಿದರು. ವಿವಿಸೆಕ್ಟರ್ಸ್ ಎಂದು ವೈದ್ಯರು ಮಾಡುತ್ತಾರೆ. ಶಾಲೆಯ ಉಪಾಧ್ಯಾಯನರೇಕರು ಇದನ್ನು ಪದ್ಧತಿಯನ್ನಾಗಿ ಇಟ್ಟುಕೊಂಡಿದ್ದಾರೆ. ಈ ಜನರೆಲ್ಲರೂ ಪದ್ಧತಿ ಎಂಬ ನೆಪದಿಂದ ತಮ್ಮ ಘೋರ ಕೃತ್ಯಕ್ಕೆ ಕಾರಣವನ್ನು ಹೇಳುತ್ತಾರೆ. ಆದರೆ ಬಹುಜನರು ಮಾಡುತ್ತಾರೆ ಮಾಡುತ್ತಾರೆಯಾದುದರಿಂದ ಪಾಪಕೃತ್ಯವು ಪಾಪರಹಿತವಾಗುವುದಿಲ್ಲ. ಕರ್ಮವು ಪದ್ಧತಿಯನ್ನು ಲಕ್ಷ್ಯ ಮಾಡುವುದಿಲ್ಲ. ಪರಹಿಂಸೆಯ ಕರ್ಮವು ಎಲ್ಲಕ್ಕಿಂತಲೂ ಘೋರವಾದುದು. ಇಂಡಿಯಾ ದೇಶದಲ್ಲಿ ಅಹಿಂಸಾ ಧರ್ಮವು ಎಲ್ಲರಿಗೂ ಚೆನ್ನಾಗಿ ತಿಳಿದ ವಿಷಯ. ಆದುದರಿಂದ ಈ ದೇಶದಲ್ಲಾದರೂ ಇಂತಹ ಘೋರವಾದ ಪದ್ಧತಿಗಳಿಗೆ ಯಾವ ಕಾರಣವೂ ಇರಕೂಡದು. ಬೇಟೆ ಎಂಬುದು ವ್ಯಾಯಾಮವೆಂತಲೂ ಒಂದು ಆಟವೆಂತಲೂ ಮೃಗ ವಿನೋದವೆಂತಲೂ ಹೇಳಿ ದೇವರ ಪ್ರಾಣಿಗಳನ್ನು ಉದ್ದೇಶಪೂರ್ವಕವಾಗಿ ಕೊಲ್ಲುವವರ ಗತಿಯೂ ಸಹ ಪರಹಿಂಸಕ ಪರಹಿಂಸಕರಿಗುಂಟಾಗುವ ಗತಿಯೇ ಆಗುತ್ತದೆ. ಇಂತಹ ಕೆಲಸಗಳನ್ನು ನೀನು ಮಾಡುವುದಿಲ್ಲವೆಂಬುದನ್ನು ನಾನು ಬಲ್ಲೆ ಮತ್ತು ದೇವರಲ್ಲಿ ನಿನಗಿರುವ ಪ್ರೇಮಕ್ಕಾಗಿ ಸಮಯ ಬಂದಾಗ ಸ್ಪಷ್ಟವಾಗಿ ಇವುಗಳನ್ನು ಖಂಡಿಸಿ ಮಾತನಾಡುವೆ.
ಆದರೆ ಕಾರ್ಯತಃ ಕ್ರೌರ್ಯವಿರುವಂತೆ ಮಾತಿನಲ್ಲಿಯೂ ಸಹ ಕ್ರೌರ್ಯವಿದೆ. ಮತ್ತೊಬ್ಬ ಮನುಷ್ಯನನ್ನು ನೋಯಿಸಬೇಕೆಂಬ ಉದ್ದೇಶದಿಂದ ಮಾತನಾಡುವ ಮನುಷ್ಯನು ಈ ಪಾಪಕ್ಕೆ ಒಳಗಾಗುತ್ತಾನೆ. ಅದನ್ನು ಸಹ ನೀನು ಮಾಡಲಾರೆ. ಆದರೆ ಉದ್ದೇಶಪೂರ್ವಕವಾಗಿ ಆಡುವ ಕಠಿಣ ವಾಕ್ಕಿನಂತೆಯೇ ಎಚ್ಚರಿಕೆ ಇಲ್ಲದೆಯೇ ಹೇಳುವ ಮಾತೂ ಸಹ ಕೆಡುಕನ್ನುಂಟು ಮಾಡುವುದು. ಆದುದರಿಂದ ಉದ್ದೇಶವಿಲ್ಲದ ಕ್ರೌರ್ಯವನ್ನು ಮಾತಿನಲ್ಲಿ ಸಹ ನೀನು ಆಚರಿಸದೇ ಇರುವುದಕ್ಕೆ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕು. ಉದ್ದೇಶವಿಲ್ಲದೆ ಕ್ರೌರ್ಯವು ಸಾಧಾರಣವಾಗಿ ಮುಂದಾಲೋಚನೆ ಇಲ್ಲದೆ ಇರುವುದರಿಂದ ಉಂಟಾಗುತ್ತದೆ. ಒಬ್ಬ ಮನುಷ್ಯನು ಅತ್ಯಾಶೆಯಿಂದ ಪೂರಿತನಾಗಿ ಇತರರಿಗೆ ಅತ್ಯಲ್ಪ ಹಣವನ್ನು ಕೊಡುವುದರಿಂದ, ತನ್ನ ಮಕ್ಕಳಿಗೆ ಅರ್ಧ ಹೊಟ್ಟೆ ಮಟ್ಟಿಗೆ ಆಹಾರವನ್ನು ಹಾಕುವುದರಿಂದ ಅವರಿಗೆ ತಾನು ಉಂಟು ಮಾಡುವ ಸಂಕಟವನ್ನು ಯೋಚಿಸುವುದೇ ಇಲ್ಲ. ಇನ್ನೊಬ್ಬನು ತನ್ನ ಕಾಮವನ್ನು ಮಾತ್ರ ಯೋಚಿಸುತ್ತಾನೆ. ಅದನ್ನು ತೃಪ್ತಿಪಡಿಸುವುದಕ್ಕೆ ಎಷ್ಟು ಆತ್ಮಗಳನ್ನು ಶರೀರಗಳನ್ನು ನಾಶ ಮಾಡುತ್ತಾನೆಂಬುದನ್ನು ಲಕ್ಷಿಸುವುದಿಲ್ಲ. ಕೆಲವು ನಿಮಿಷಗಳ ತೊಂದರೆಯನ್ನು ಮಾತ್ರ ನಾನು ತಪ್ಪಿಸಿಕೊಳ್ಳುವುದಕ್ಕೆ ಒಬ್ಬ ಯಜಮಾನನು ತನ್ನ ಕೆಲಸಗಾರನಿಗೆ ಕ್ಲಿಪ್ತವಾದ ದಿವಸಗಳಲ್ಲಿ ಕೂಲಿಯನ್ನು ಕೊಡುವುದಿಲ್ಲ. ಇದರಿಂದ ಅವರನ್ನು ತಾನು ಎಷ್ಟು ಕಷ್ಟಗಳಿಗೆ ಗುರಿ ಮಾಡುತ್ತಾನೆಂಬುದನ್ನು ಯೋಚಿಸುವುದಿಲ್ಲ. ತಮ್ಮ ನಡತೆಯಿಂದ ಇತರರಿಗೆ ಏನು ಕಷ್ಟವಾಗುವುದು ಎಂಬುದನ್ನು ನಾವು ಗಮನಿಸದಿದ್ದರೆ ಲೋಕದಲ್ಲಿ ಜನರಿಗೆ ಎಷ್ಟು ಕಷ್ಟಗಳು ಉಂಟಾಗುತ್ತವೆ. ಆದರೆ ಕರ್ಮವು ಎಂದಿಗೂ ಮರೆಯುವುದಿಲ್ಲ. ಜನರು ಮರೆಯುತ್ತಾರಲ್ಲ ಎಂಬುದನ್ನು ಸಹ ಅದು ಗಮನಿಸುವುದಿಲ್ಲ. ಯೋಗ ಮಾರ್ಗವನ್ನು ನೀನು ಪ್ರವೇಶಿಸಲು ಇಚ್ಛಿಸಿದರೆ ನೀನು ಮಾಡುವ ಕಾರ್ಯಗಳ ಫಲಗಳೇನೆಂಬುದನ್ನು ಮುಂದಾಗಿ ಯೋಚಿಸಬೇಕು. ಇಲ್ಲದಿದ್ದರೆ ಉದ್ದೇಶಪೂರ್ವಕವಲ್ಲದ ಪರಹಿಂಸೆಯ ಪಾಪಕ್ಕೆ ನೀನು ಒಳಗಾಗಬೇಕಾಗಬಹುದು. ಇನ್ನು ಮೂರನೆಯ ಪಾಪ ಕಾರ್ಯ ಮೂಢಭಕ್ತಿ ಅಥವಾ ಮೂಢಾಚಾರ. ಮೂಢಾಚಾರವು ಒಂದು ಪ್ರಬಲವಾದ ಕೇಡು. ಅತಿ ಘೋರವಾದ ಸಂಕಟಕರ ಕಾರ್ಯಗಳನ್ನು ಅದು ಮಾಡಿಸಿದೆ. ಇದಕ್ಕೆ ದಾಸನಾಗಿರುವ ಮನುಷ್ಯನು ತನಗಿಂತಲೂ ತಿಳಿದವರನ್ನು ತುಚ್ಛೀಕರಿಸಿ ತಾನು ಮಾಡುವಂತ ಮಾಡುವಂತೆ ಅವರೂ ಮಾಡಬೇಕೆಂದು ಅವರನ್ನು ಬಲಾತ್ಕರಿಸಲು ಯತ್ನಿಸುತ್ತಾನೆ. ಪ್ರಾಣಿಗಳನ್ನು ಬಲಿ ಕೊಡಬೇಕು ಎಂಬ ಮೌಢ್ಯದಿಂದಲೂ, ಮನುಷ್ಯನ ಆಹಾರಕ್ಕೆ ಮಾಂಸವು ಅಗತ್ಯವೆಂಬ ಕ್ರೂರತರವಾದ ಮೌಢ್ಯದಿಂದಲೂ ಎಷ್ಟು ಪ್ರಾಣಿಗಳು ಕೊಲ್ಲಲ್ಪಡುತ್ತಿವೆ ಎಂಬುದನ್ನು ಯೋಚಿಸು. ಪ್ರಿಯವಾದ ನಮ್ಮ ಇಂಡಿಯಾ ದೇಶದಲ್ಲಿ ಜನರ ಈ ಮೌಢ್ಯದ ದೆಸೆಯಿಂದ ಆದಿ ಕರ್ನಾಟಕರು ಮುಂತಾದ ಮುಂತಾದವರನ್ನು ಎಷ್ಟು ಕಷ್ಟಕ್ಕೆ ಗುರಿ ಮಾಡುತ್ತಿರುವುದೆಂಬುದನ್ನು ಯೋಚಿಸು.
ಸೋದರ ಭಾವವು ತಮ್ಮ ಕರ್ತವ್ಯ ಎಂಬುದನ್ನು ತಿಳಿದಿರುವ ನಮ್ಮ ದೇಶೀಯರ ಮನಸ್ಸಿನಲ್ಲಿಯೂ ಕೂಡ ಕಠಿಣತರವಾದ ಕ್ರೌರ್ಯವನ್ನು ಈ ಮೌಢ್ಯವು ಹೇಗೆ ಉಂಟ ಮಾಡಬಲ್ಲದು ಎಂಬುದನ್ನು ಸಹ ನೋಡಿಕೋ. ಮೂಢಭಕ್ತಿ ಎಂಬ ಈ ಪಿಶಾಚಿಯಿಂದ ಪ್ರೇರಿತರಾಗಿ ಪ್ರೇಮಮೂರ್ತಿಯಾದ ದೇವರ ಹೆಸರಿನಲ್ಲಿ ಜನರು ಅನೇಕ ಪಾಪಕೃತ್ಯಗಳನ್ನು ಮಾಡಿದ್ದಾರೆ. ಇದರ ಸೋಂಕು ಸಹ ಎಳ್ಳಷ್ಟು ನಿನ್ನಲ್ಲಿರದಂತೆ ಬಹಳ ಎಚ್ಚರಿಕೆಯಿಂದ ನಡೆದುಕೋ. ಈ ಮೂರೂ ಪಾಪಗಳು ನಿನ್ನಲ್ಲಿರಕೂಡದು, ಏಕೆಂದರೆ ಇವು ಪ್ರೇಮಕ್ಕೆ ವಿರೋಧವಾದವು. ಇವುಗಳಿಂದ ಎಲ್ಲ ಅಭಿವೃದ್ಧಿಗೂ ಹಾನಿಯುಂಟಾಗುತ್ತದೆ. ಆದರೆ ಕೆಡುಕು ಮಾಡದೇ ಇರುವುದು ಮಾತ್ರ ಸಾಲದು. ನೀನು ಉಪಕಾರವನ್ನು ಮಾಡುವುದರಲ್ಲಿ ನಿರತನಾಗಿರಬೇಕು. ಉಪಕಾರ ಭಾವದಿಂದ ಎಷ್ಟು ಮಟ್ಟಿಗೆ ಪೂರ್ತನಾಗಿರಬೇಕೆಂದರೆ ನಿನ್ನ ಸುತ್ತಲೂ ಇರುವ ಎಲ್ಲರಿಗೂ, ಮನುಷ್ಯರಿಗೆ ಮಾತ್ರವೇ ಅಲ್ಲದೆ ಪ್ರಾಣಿಗಳಿಗೂ ಸಹ ಎಲ್ಲರಿಗೂ ಉಪಕಾರವನ್ನು ಮಾಡುವುದಕ್ಕೆ ಅವಕಾಶವನ್ನು ಯಾವಾಗಲೂ ಹುಡುಕುತ್ತಿರಬೇಕು. ಈ ಸ್ವಭಾವವು ಉಂಟಾಗುವುದಕ್ಕೋಸ್ಕರ ಪ್ರತಿದಿನವೂ ನೀನು ಸಣ್ಣ ಸಣ್ಣ ಉಪಕಾರವನ್ನು ಮಾಡುತ್ತಿರಬೇಕು. ಹೀಗಾದರೇನೆ ಒಂದು ದೊಡ್ಡ ಲೋಕೋಪಕಾರವನ್ನು ಮಾಡುವ ಅವಕಾಶವು ಅಪರೂಪವಾಗಿ ದೊರೆತಾಗ ಅದನ್ನು ನೀನು ಕಳೆದುಕೊಳ್ಳದಿರುವೆ. ದೇವರೊಂದಿಗೆ ಐಕ್ಯವಾಗಬೇಕೆಂದು ತೀವ್ರವಾಗಿ ಇಚ್ಛಿಸುವುದು ನಿನ್ನ ಸ್ವಂತ ಲಾಭಕ್ಕಲ್ಲ. ಭಗವಂತನ ಪ್ರೇಮವು ನಿನ್ನ ಮೂಲಕ ಪ್ರವಹಿಸುವುದಕ್ಕೆ ಪ್ರವಹಿಸುವುದಕ್ಕೆ ನೀನು ಒಂದು ಕಾಲುವೆಯಾಗಿರುವುದಕ್ಕೂ, ಆ ಪ್ರವಾಹವು ಲೋಕದಲ್ಲಿ ನಿನ್ನ ನೆರೆಹೊರೆಯ ಮನುಷ್ಯರಿಗೆ ಸೇರಲು ಅನುಕೂಲವಾಗುವುದಕ್ಕೂ ಮಾತ್ರವೇ ನೀನು ಭಗವಂತನೊಂದಿಗೆ ಐಕ್ಯ ಐಕ್ಯತೆ ಕೋರಬೇಕು. ಯೋಗ ಮಾರ್ಗದಲ್ಲಿರುವವನ ಬದುಕು ತನ್ನ ಸ್ವಂತಕ್ಕಲ್ಲ, ಇತರರಿಗೋಸ್ಕರ, ಇತರರಿಗೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ತನ್ನನ್ನು ತಾನು ಮರೆತಿದ್ದಾನೆ. ಒಂದು ಲೇಖನಿಯಿಲ್ಲದೆ ಭಗವಂತನ ಯೋಚನೆಯು ಈ ಲೋಕದಲ್ಲಿ ವ್ಯಕ್ತವಾಗಲಾರದು. ಯೋಗ ಮಾರ್ಗದಲ್ಲಿರುವವನು ಭಗವಂತನ ಭಗವಂತನ ಕೈಯಲ್ಲಿರುವ ಅಂತಹ ಲೇಖನಿಯಾಗಿರುವನು. ಅಲ್ಲದೆ ಸಜೀವವಾಗಿ ಒಂದು ಜ್ವಾಲಾಪುಂಕವಾಗಿಯೂ ಸಹ ಇರುವನು. ತನ್ನ ಹೃದಯದಲ್ಲಿ ತುಂಬಿರುವ ಪ್ರೇಮವೆಂಬ ಭಗವಂತನ ಕಿರಣಗಳನ್ನು ಪ್ರಪಂಚಕ್ಕೆ ಬೀರುತ್ತಿರುವ ಸಜೀವ ಜ್ವಾಲ ಕೇಂದ್ರವಾಗಿಯೂ ಸಹ ಇರುವನು. ಇತರರಿಗೆ ಸಹಾಯ ಮಾಡಲು ನಿನಗೆ ಶಕ್ತಿಯನ್ನು ಕೊಡುವ ಜ್ಞಾನ, ಆ ಜ್ಞಾನವನ್ನು ಸರಿಯಾದ ದಾರಿಯಲ್ಲಿ ನಡೆಸು ನಡೆಯಿಸುವ ಇಚ್ಛೆ, ಆ ಇಚ್ಛೆಗೆ ಚೈತನ್ಯ ಕೊಡುವ ಪ್ರೇಮ, ಇವೇ ನಿನ್ನ ಸಾಧನಗಳು. ಇಚ್ಛೆ, ಜ್ಞಾನ, ಪ್ರೇಮ ಇವು ಭಗವಂತನ ಮೂರು ರೂಪಗಳು. ಅವನ ಸೇವಕನಾಗಬೇಕೆಂದು ಇಚ್ಛಿಸುವ ನೀನು ಪ್ರಪಂಚದಲ್ಲಿ ಈ ಮೂರು ರೂಪಗಳನ್ನು ವ್ಯಕ್ತಗೊಳಿಸಬೇಕು.